ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 26. ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ, ಈಗ ನೀನು ಅದೇನು ಹೇಳ್ತೀಯೋ ಅದನ್ನು ಕೇಳ್ತೀನಿ ಎಂದು ಹೇಳುತ್ತಾ ತನ್ನ ಬಿಗಿ ಹಿಡಿತವನ್ನು ಸ್ವಲ್ಪ ಸಡಿಲಿಸಿದ ಇಶಾನ್, ಈಗಲೇ ನಿನ್ನ ನೋವೆಲ್ಲ ಹೀರಿ ತೆಗೆದುಬಿಡ್ತೀನಿ ಎಂದು ಹೇಳುತ್ತಾ ಮೀಸೆ ಚುಚ್ಚಿ ಕೆಂಪಾದ ಜಾಗವನ್ನು ಮೃದುವಾಗಿ ತನ್ನ ನಾಲಿಗೆಯಿಂದಲೇ ಸವರಿದ. ಅವನ ಹಿಡಿತದಲ್ಲಿದ್ದ ಅವಳ ಮೈ ಒಮ್ಮೆಲೇ ರೋಮಾಂಚನವಾಗಿತ್ತು. ಇತ್ತ ರೂಮ್ನಲ್ಲಿದ್ದ ದಿಯಾ ಈಗ ಖಂಡಿತವಾಗಿಯೂ ಇಶಾನ್ನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಅದರ ಪರಿಣಾಮವನ್ನು ಎದುರಿಸಲೇಬೇಕಾಗುತ್ತದೆ. ಭಯ, ಆತಂಕದಿಂದಾಗಿ ಅವಳ ದೇಹ ಮೃದುವಾಗಿ ಕಂಪಿಸಲಾರಂಭಿಸಿತ್ತು. ಇಶಾನ್ ಒಂದೊಂದೇ ಹೆಜ್ಜೆ ಮುಂದಿಡುತ್ತಾ ದಿಯಾ ಇದ್ದ ರೂಮ್ನತ್ತ ಹೊರಟಾಗ ಅಶ್ವಿಜಾಗೆ ನಿಜವಾಗಲೂ ಆತಂಕವಾಗಿತ್ತು. ಬಾಗಿಲು ಲಾಕ್ ಮಾಡಿದರೆ ಅಣ್ಣನಿಗೆ ಸಂಶಯ ಬರಬಹುದು ಎಂದು ಬಾಗಿಲು ಮುಂದೆ ಮಾಡಿ ಬಂದಿದ್ದರು. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವನು ಆ ರೂಮ್ ಪ್ರವೇಶಿಸಬಹುದು. ಅದರ ಮೊದಲೇ ಏನಾದರೂ ಮಾಡಿ ಅವನನ್ನು ತಡೆಯಲೇಬೇಕು. ದೊಡ್ಡಮ್ಮ, ಅಣ್ಣನಿಗೆ ಅತ್ತಿಗೆಯ ನೆನಪಲ್ಲಿ ಹಸಿವು ಕೂಡ ಆಗ್ತಿಲ್ಲ ಅನ್ಸುತ್ತೆ. ಅಷ್ಟಿದ್ದವನು ಬರ್ತಾ ಅತ್ತಿಗೆಯನ್ನ ಕರ್ಕೊಂಡು ಬರಬೇಕಾಗಿತ್ತು. ನೀನು ಊಟ ಗೀಟ ಮಾಡ್ತೀಯೋ ಅಥವಾ ಈಗಲೇ ಹೋಗಿ ಅತ್ತಿಗೆಯನ್ನ ಕರ್ಕೊಂಡು ಬರ್ತೀಯಾ ಎಂದು ಅಶು ಕೇಳಿದಾಗ ಮಾಳವಿಕಾ ಅವರು ಮಗನನ್ನು ಉದ್ದೇಶಿಸಿ, ಮೊದಲು ನೀನು ಕೈಕಾಲು ತೊಳ್ಕೊಂಡು ಬಂದು ಊಟಕ್ಕೆ ಕೂತ್ಕೋ. ಒಂದು ದಿನ ಅವಳು ತವರು ಮನೆಯಲ್ಲಿದ್ದರೆ ಏನೂ ಆಗಲ್ಲ. ಅವಳು ಇವತ್ತು ಇಲ್ಲಿಗೆ ಬರಲೇಬೇಕು ಅಂತ ಇದ್ದವನು ಅವಳತ್ರ ಹೋಗುವಾಗಲೇ ಹೇಳಬೇಕಾಗಿತ್ತು. ಪಾಪ ಅವಳಿಗೆ ಈ ಮನೆ ಹೊಸತು, ಬರೋಕೆ ಹೇಳಿಲ್ಲ ಅಂತ ಅಲ್ಲೇ ಉಳಿದುಕೊಂಡು ಬಿಟ್ಟಳೇನೋ ಎಂದು ಹೇಳಿದಾಗ, ಅಮ್ಮ ದಿಯಾಗೆ ಕಾಂಟ್ಯಾಕ್ಟ್ ಮಾಡೋಕೆ ಸಾಧ್ಯ ಆಗದೇ ಇರುವಾಗ ನಾನು ಡ್ರೈವರ್ಗೆ ಫೋನ್ ಮಾಡಿ ಕೇಳಿದ್ದೆ. ಅವನು ಮೇಡಮ್ ಅವರನ್ನು ಸೇಫಾಗಿ ಮನೆಗೆ ಬಿಟ್ಬಿಟ್ಟು ಬೈಕ್ನಲ್ಲಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ. ಅಂದರೆ ದಿಯಾಳನ್ನು ಮನೆಯಲ್ಲಿ ಬಿಟ್ಟಿದ್ದಾನೆ ಅಂತ ಅರ್ಥ ಅಲ್ವಾ ನೆನಪಿಸಿಕೊಂಡು ಹೇಳಿದ ಇಶಾನ್. ಈಗ ಅವನ ಮುಖದಲ್ಲಿ ನಸುನಗು ಅರಳಿತ್ತು. ಡ್ರೈವರ್ ಹಾಗೆ ಹೇಳೇ ಹೇಳ್ತಾನೆ, ಯಾಕೆಂದರೆ ನಾನು ಕೂಡ ಇವತ್ತು ಅತ್ತಿಗೆಯ ತವರು ಮನೆಗೆ ಹೋಗಿದ್ದೆ. ಡ್ರೈವರ್ ನನ್ನನ್ನು ಮನೆಗೆ ತಲುಪಿಸಿರೋದನ್ನು ಮೇಡಮ್ನ ಮನೆಗೆ ತಲುಪಿಸಿದ್ದೀನಿ ಅಂತ ಹೇಳಿರಬಹುದು. ನನ್ನನ್ನು ಕೂಡ ಅವನು ಮೇಡಮ್ ಅಂತಾನೆ ಕರೆಯೋದಲ್ವಾ ಎಂದು ಅಶ್ವಿಜ ಸಮಜಾಯಿಷಿ ನೀಡಿದಳು. ಅವಳು ಹಾಗೆ ಹೇಳಿದಾಗ ಅದು ಹೌದೆನಿಸಿತು ಇಶಾನ್ಗೆ. ಈಗ ಅವನ ಕೋಪ ಅಶ್ವಿಜಾಳ ಮೇಲೆ ತಿರುಗಿತ್ತು. ನೀನು ಸರಿಯಾಗಿದ್ದೀಯಾ? ಬರ್ತಾ ಅತ್ತಿಗೆಯನ್ನ ಕರ್ಕೊಂಡು ಬರೋದು ತಾನೇ, ಯಾಕೆ ಅಲ್ಲೇ ಬಿಟ್ಬಿಟ್ಟು ಬಂದೆ ಎಂದು ಅವಳ ಮೇಲೆ ರೇಗಿದಾಗ ಅಶ್ವಿಜ ಒಳಗೊಳಗೆ ನಗುತ್ತಿದ್ದಳು. ಇವತ್ತು ಮಧ್ಯಾಹ್ನ ನೀನು ಅವಳಿಗೆ ಏನೋ ತರಲೆ ಮಾಡಿದ್ಯಂತೆ, ಅದಕ್ಕೆ ಅತ್ತಿಗೆ ಬೇಜಾರು ಮಾಡ್ಕೊಂಡಿದ್ರು. ಅದೇ ಕಾರಣಕ್ಕೆ ಇರಬೇಕು ನಿನ್ನ ಸಹವಾಸನೇ ಬೇಡ ಅಂತ ಅವರು ತವರು ಮನೆಯಲ್ಲಿ ರೆಸ್ಟ್ ತಗೋತಾ ಇರೋದು. ನಿಜ ಹೇಳಬೇಕೆಂದರೆ ಅಶ್ವಿಜಾಗೆ ಏನೂ ಗೊತ್ತಿರಲಿಲ್ಲ. ಆದರೂ ಏನಾದರೂ ಒಂದು ಹೇಳಬೇಕೆಂದು ಹೇಳಿದ್ದಳಷ್ಟೇ. ಈಗ ಮಾಳವಿಕಾ ಅವರು ತುಸು ಗಾಬರಿಗೊಂಡು ಮಗನನ್ನೊಮ್ಮೆ ನೋಡಿ ಅಶ್ವಿಜಾ ಬಳಿ ಕೇಳಿದರು, ಹೌದಾ, ಏನು ಮಾಡಿದ್ನಂತೆ ಇವನು, ನಿನ್ನ ಹತ್ರ ಹೇಳಿಕೊಂಡ್ಲಾ ಎಂದು ಆತಂಕದಿಂದಲೇ ಪ್ರಶ್ನಿಸಿದಾಗ ನನ್ನತ್ರ ಏನ್ ಕೇಳ್ತೀರಿ ದೊಡ್ಡಮ್ಮ, ಅದನ್ನ ನಿಮ್ಮ ಮಗನ ಹತ್ತಿರ ಕೇಳಿ, ಅವನು ಏನ್ಮಾಡಿದ ಅಂತ ಅವನೇ ಹೇಳುವಂತವನಾಗಲಿ ಎಂದು ನಾಟಕೀಯವಾಗಿ ತನಗೇನೂ ಗೊತ್ತಿಲ್ಲ ಎಂಬುದರ ಬದಲಾಗಿ ಆ ಜವಾಬ್ದಾರಿಯನ್ನು ಅವನಿಗೆ ವಹಿಸಿಬಿಟ್ಟಿದ್ದಳು ಅಶ್ವಿಜ. ಏನಿಲ್ಲಮ್ಮ, ನೀನೇ ಹೇಳಿದ್ಯಂತಲ್ಲಮ್ಮ ನನ್ನ ಸರಿದಾರಿಗೆ ತರ್ಬೇಕಾದ್ರೆ ಕಿವಿ ಹಿಂಡಿ ಬುದ್ಧಿ ಹೇಳ್ಬೇಕು ಅಂತ. ಅದಕ್ಕೆ ನಿನ್ನ ಸೊಸೆ ನನ್ನ ಕಿವಿ ಹಿಂಡಿ ಬಿಟ್ಟಿದ್ಲು. ಅದಕ್ಕೆ ನಾನು ರಾತ್ರಿ ಬಂದ ಮೇಲೆ ಸರಿಯಾಗಿ ವಿಚಾರಿಸ್ಕೋತೀನಿ ಅಂತ ರೋಪ್ ಹಾಕಿ ಹೋಗಿದ್ದೆ. ಅದಕ್ಕೆ ಹುಡುಗಿ ಹೆದರಿಬಿಟ್ಟು ಅಲ್ಲೇ ಉಳ್ಕೊಂಡಿದ್ದಾಳೇನೋ. ನಾನು ತಮಾಷೆಗೆ ಹೇಳಿದ್ದು ಅಂತ ಅವಳಿಗೆ ಅರ್ಥ ಆಗ್ಲಿಲ್ವೇನೋ. ಆಗ ತನ್ನ ಮತ್ತು ದಿಯಾ ಮಧ್ಯೆ ನಡೆದಿದ್ದನ್ನು ಈಗ ತಾಯಿಯ ಮುಂದೆ ಹೇಳಿದ ಇಶಾನ್. ಅಂದ್ರೆ ತಪ್ಪು ನಿನ್ನಲ್ಲಿಟ್ಕೊಂಡು ಈಗ ನನ್ಮೇಲೆ ರೇಗ್ತಾ ಇದ್ದೀಯಲ್ಲ, ಇದು ಸರೀನಾ ಅಣ್ಣ ಎಂದು ಅವನನ್ನು ಪ್ರಶ್ನಿಸಿದಳು ಅಶ್ವಿಜ. ಅಷ್ಟರಲ್ಲಿ ಮಾಳವಿಕಾ ಅವರು ಮಗನಿಗಾಗಿ ತಟ್ಟೆ ಲೋಟ ಇಟ್ಟು ಅವನನ್ನು ಊಟಕ್ಕೆ ಕರೆದಿದ್ದರು. ಅವನು ವಾಶ್ ರೂಮ್ಗೆ ಹೋಗಿ ಬಂದು ಊಟಕ್ಕೆ ಕುಳಿತಿದ್ದ. ಈಗೇಕೋ ಅವನಿಗೆ ಊಟ ಮಾಡಲು ಮನಸ್ಸಿಲ್ಲ. ಆದರೂ ತಾಯಿಯ ಬಲವಂತಕ್ಕೆ ನಾಲ್ಕು ತುತ್ತು ಊಟ ಮಾಡಿದ ಶಾಸ್ತ್ರ ಮಾಡಿದ ಇಶಾನ್. ಮಧ್ಯಾಹ್ನ ಅತ್ತಿಗೆಯ ಕೈ ಊಟ ತುಂಬಾ ರುಚಿಯಾಗಿತ್ತು ಅನ್ಸುತ್ತೆ. ಅದಕ್ಕೆ ಈಗ ರಾಯರಿಗೆ ಊಟ ಸೇರ್ತಾ ಇಲ್ಲ. ಅದೇನೋ ಹೇಳ್ತಾರಲ್ಲ ಶಂಖದಿಂದಲೇ ಬಂದರೆ ತೀರ್ಥ ಅಂತ. ಈಗ್ಲೂ ಅತ್ತಿಗೆಯ ಕೈಯಿಂದಲೇ ಊಟ ಮಾಡಿಸಬೇಕು ಅಂತ ಆಸೆ ಪಡ್ತಾ ಇದ್ದ ಅನ್ಸುತ್ತೆ. ಪಾಪ ನಮ್ಮ ಹುಡುಗನಿಗೆ ತುಂಬಾ ನಿರಾಸೆ ಆಯ್ತು ಅಲ್ವೇನೋ ಅಣ್ಣ ಎಂದು ಬೇಕೆಂದೇ ಸಪ್ಪೆ ಮುಖ ಹಾಕಿಕೊಂಡು ಊಟ ಮಾಡುತ್ತಿದ್ದ ಇಶಾನ್ನನ್ನು ರೇಗಿಸುತ್ತಿದ್ದಳು ಅಶ್ವಿಜ. ಲೇ ತರ್ಲೆ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನ್ನನ್ನ ರೇಗಿಸ್ತೀಯಾ? ನಂಗೂ ಒಂದು ದಿನ ಬರುತ್ತೆ, ಆಗ ನಾನು ನಿನ್ನ ಸುಮ್ಮನೆ ಬಿಡ್ತೀನಾ ಅನ್ಕೊಂಡ್ಯಾ ಎಂದು ಅವಳನ್ನು ಸುಮ್ಮನಾಗಿಸುವ ಉದ್ದೇಶದಿಂದ ಹೇಳಿದ. ಹಾಗೆ ಹೇಳುತ್ತಾ ಗಂಟೆ ನೋಡಿಕೊಂಡ ಇಶಾನ್. ಈಗ ರಾತ್ರಿ 11 ಗಂಟೆ ಕಳೀತು, ಇಲ್ಲ ಅಂದ್ರೆ ಈಗ್ಲೇ ಹೋಗಿ ಅವಳನ್ನ ಕರ್ಕೊಂಡು ಬರ್ಬೋದಾಗಿತ್ತು ಎಂದು ಇಶಾನ್ ಬೇಸರದ ಧ್ವನಿಯಲ್ಲಿ ಹೇಳಿದಾಗ ದೊಡ್ಡಮ್ಮ ಮತ್ತು ಮಗಳು ಇಬ್ಬರೂ ಒಳಗೊಳಗೆ ನಗುತ್ತಿದ್ದರು. ರೂಮ್ನಲ್ಲಿ ಕುಳಿತಿದ್ದ ದಿಯಾಗೆ ಅವರ ಮಾತುಗಳೆಲ್ಲ ಸ್ಪಷ್ಟವಾಗಿ ಕೇಳಿಸುತ್ತಿರಲಿಲ್ಲ. ಅವಳೊಬ್ಬಳಿಗೇ ಅಲ್ಲಿರಲು ಬೇಸರವಾಗುತ್ತಿತ್ತು. ತಾನು ಮೊದಲೇ ತಂದಿಟ್ಟಿದ್ದ ಕಥೆ ಪುಸ್ತಕವೊಂದನ್ನು ಓದುತ್ತಿದ್ದರೂ ಅದರಲ್ಲಿ ಅವಳಿಗೆ ಮನಸ್ಸಿರಲಿಲ್ಲ. ಅವರಿಬ್ಬರೂ ಗೋಳುಹೊಯ್ದುಕೊಳ್ಳುತ್ತಿದ್ದಾರೆ, ಪಾಪ ಇಶಾನ್ ಎಷ್ಟು ಬೇಸರ ಮಾಡಿಕೊಂಡನೋ, ಎಷ್ಟು ನೊಂದುಕೊಂಡನೋ ಎಂದು ಅವಳ ಮನಸ್ಸು ಯೋಚಿಸುತ್ತಿತ್ತು. ಅಷ್ಟರಲ್ಲಿ ಅಶ್ವಿಜ ಹೇಳಿದಳು, ಅಣ್ಣ, ಅತ್ತಿಗೆಯ ತವರು ಮನೆಯಲ್ಲಿ ನಿನ್ನ ತುಂಬಾ ಕೇಳ್ತಾ ಇದ್ರು. ಪಾಪ ಅತ್ತಿಗೆ ನಾನು ಒಬ್ಳೇ ಇಲ್ಲಿಗೆ ಬರ್ಬಾರ್ದಾಗಿತ್ತು ಅಂತ ಬೇಜಾರ್ ಮಾಡ್ಕೊಂಡು ನನ್ನ ಹತ್ರ ಹೇಳಿದ್ರು. ಹೇಗೂ ನೀನು ಇವತ್ತು ಆಫೀಸ್ಗೆ ಅಂತ ಹೋಗಿದ್ದೀಯಾ, ಹೋಗ್ತಾ ದಾರೀಲಿ ಅವರ ತವರು ಮನೆಯವರನ್ನ ಮಾತಾಡಿಸ್ಕೊಂಡು ಅತ್ತಿಗೆಯನ್ನ ಬಿಟ್ಬಿಟ್ಟು ಹೋಗಿದ್ರೆ ನಿನ್ನ ಗಂಟೇನೂ ಕರಗ್ತಾ ಇರ್ಲಿಲ್ಲ ಅಲ್ವಾ ಎಂದು ಹೇಳಿದಾಗ ಇಶಾನ್ಗೂ ಹೌದು, ತಾನು ಹಾಗೆ ಮಾಡಬಹುದಾಗಿತ್ತು. ಹನಿಮೂನ್ ಮುಗಿಸಿಕೊಂಡು ಇಂದು ಬೆಳಗ್ಗೆ ಬಂದಿರೋದು. ಈ ಮನೆಗೆ ಬಂದ ಬಳಿಕ ಮೊದಲ ಬಾರಿ ಅವಳ ದೊಡ್ಡಪ್ಪನ ಮನೆ ಅಂದರೆ ತವರು ಮನೆಗೆ ಹೋಗುವಾಗ ಅವಳು ಒಬ್ಬಳನ್ನೇ ಅಶು ಜೊತೆ ಕಳುಹಿಸಬಾರದಾಗಿತ್ತು. ಪಾಪ ತನ್ನ ಹುಡುಗಿಗೆ ಅವಮಾನವಾಯಿತೇನೋ. ಅವಳೆಂದೂ ಬಾಯಿಬಿಟ್ಟು ತನಗೆ ಅದು ಬೇಕು ಇದು ಬೇಕು ಎಂದು ಕೇಳುವುದೇ ಇಲ್ಲ. ಇನ್ನು ಮುಂದಾದರೂ ತಾನವಳ ಮನಸ್ಸನ್ನು ಅರಿತು ನಡೆದುಕೊಳ್ಳಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದ ಇಶಾನ್.
ಈಗಲೂ ಈ ಮನೆಯಲ್ಲಿ ದಿಯಾ ಇಲ್ಲ ಎಂದರೆ ಅವನಿಗೆ ನಂಬಲಾಗುತ್ತಿಲ್ಲ. ಅಮ್ಮ, ನನ್ನ ಮನಸ್ಸು ಹೇಳ್ತಾ ಇದೆ ದಿಯಾ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ. ಈ ತುಂಟ ಹುಡುಗಿ ಹೇಳಿದ್ರೆ ನಾನು ಅವಳ ಮಾತನ್ನ ನಂಬ್ತಾ ಇರ್ಲಿಲ್ಲ. ನೀನೇ ಹೇಳ್ತಾ ಇದ್ದೀಯಾ ಅವಳು ಅವರ ದೊಡ್ಡಪ್ಪನ ಮನೆಯಲ್ಲಿ ಇದ್ದಾಳೆ ಅಂತ. ನೀನೇ ಹೇಳಿದೀಯಾ ಅಂದ್ಮೇಲೆ ನಾನು ನಂಬಲೇಬೇಕು. ಆಯ್ತು, ನಾಳೆ ಬೆಳಿಗ್ಗೆನೇ ಅಲ್ಲಿಗೆ ಹೋಗಿ ಅವಳನ್ನ ಕರ್ಕೊಂಡು ಬರ್ತೀನಿ. ಈಗಾಗ್ಲೇ ಲೇಟಾಯ್ತು ಎಂದು ತಾಯಿಯ ಬಳಿ ಹೇಳಿದವನು, ನೀನ್ಯಾಕೆ ಇವತ್ತು ಮಲ್ಕೊಂಡಿಲ್ಲ? ನಾಳೆ ಬೆಳಿಗ್ಗೆ ನನ್ಜೊತೆ ಜಾಗಿಂಗ್ಗೆ ಬರೋ ಹಾಗಿದ್ರೆ ಮಲಗಿ ನಿದ್ದೆ ಮಾಡು. ನಾನಿನ್ನು ಮಲ್ಕೋಬೇಕು. ಗುಡ್ ನೈಟ್ ಅಮ್ಮ, ಗುಡ್ ನೈಟ್ ಅಶು ಎಂದು ಹೇಳುತ್ತಾ ತನ್ನ ಬೆಡ್ರೂಮ್ಗೆ ಹೋಗಿದ್ದ ಇಶಾನ್. ಕೆಳಗೆ ತಾಯಿ ಮತ್ತು ತಂಗಿಯ ಬಳಿ ತಾನಿನ್ನು ಮಲಗಿ ನಿದ್ದೆ ಮಾಡುತ್ತೇನೆ ಎಂದು ಹೇಳಿ ಬಂದಿದ್ದ ಇಶಾನ್. ಆದರೆ ದಿಯಾ ಈ ಮನೆಗೆ ಬಂದಾಗಿನಿಂದ ಅವನ ಜೊತೆಗೇ ಇರುತ್ತಿದ್ದಳಲ್ಲ. ಇದೇ ಮೊದಲು ಅವಳಿಲ್ಲದ ರಾತ್ರಿ ಅವನಿಗೆ ತುಂಬಾ ಬೇಸರವಾಗತೊಡಗಿತು. ಮಲಗಲು ಮನಸ್ಸಾಗದೆ ಕಿಟಕಿಯ ಬಳಿ ನಿಂತು ಹೊರಗೆ ನೋಡುತ್ತಿದ್ದ. ಅಂದು ಬೆಳದಿಂಗಳ ರಾತ್ರಿ. ಚಂದ್ರನ ಬೆಳಕಿನಲ್ಲಿ ಹೊರಗಿನ ಪ್ರಕೃತಿಯ ಸೌಂದರ್ಯ ರಮಣೀಯವಾಗಿ ಕಾಣುತ್ತಿತ್ತು. ಈಗ ದಿಯಾಳ ನೆನಪು ಬಹುವಾಗಿ ಕಾಡಲಾರಂಭಿಸಿತ್ತು ಇಶಾನ್ಗೆ. ಮಲಗಲು ಮನಸ್ಸಿಲ್ಲ. ಮಾಡಲು ಬೇರೇನೂ ಕೆಲಸವಿಲ್ಲ. ಹೊರಗಿನ ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾ ನಿಂತವನಿಗೆ ಸಮಯ ಸರಿದಿದ್ದು ಗೊತ್ತಾಗಲಿಲ್ಲ. ಸುದೀರ್ಘವಾದ 15 ನಿಮಿಷಗಳೇ ಕಳೆದಿದ್ದವು. ತನ್ನ ರೂಮ್ನೊಳಗೆ ದಿಯಾ ಬಂದಿದ್ದು ತಕ್ಷಣ ಅವನಿಗೆ ತಿಳಿಯಲಿಲ್ಲ. ಅವಳು ಮುಡಿದಿದ್ದ ಜಾಜಿಯ ಕಂಪು ಅವನ ಮೂಗಿಗೆ ಬಡಿದಾಗ ಎಚ್ಚೆತ್ತು ಅವಳತ್ತ ತಿರುಗಿ ನೋಡಿದ. ಕ್ಷಣಕಾಲ ಚೆಲುವಿನ ಖನಿಯಾಗಿದ್ದ ಅವಳನ್ನು ದಿಟ್ಟಿಸಿದ. ಅಬ್ಬಾ, ಇವಳು ಎಂತಹ ಚೆಲುವೆ ಅನಿಸಿತು ಇಶಾನ್ಗೆ. ಸೌಂದರ್ಯದ ರಾಶಿ ಧರೆಗಿಳಿದಂತೆ ಕಾಣುವ ಈ ಅಪೂರ್ವ ಸುಂದರಿ ತನ್ನವಳೇ? ತಾನು ಇದುವರೆಗೂ ನೋಡಿದ ದಿಯಾಳೇ ಬೇರೆ, ಇಂದು ನೋಡುತ್ತಿರುವ ಹುಡುಗಿಯೇ ಬೇರೆ ಎನಿಸಿತು ಅವನಿಗೆ. ಇಶಾನ್ಗೆ ಅವಳಿಂದ ಕಣ್ಣು ಕೀಳಲು ಸಾಧ್ಯವೇ ಆಗಲಿಲ್ಲ. ಅವಳು ರೂಮ್ನೊಳಗೆ ಬಂದು ತನ್ನ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಮತ್ತು ಕತ್ತರಿಸಿದ ಹಣ್ಣಿನ ತುಂಡುಗಳಿದ್ದ ತಟ್ಟೆಯನ್ನು ತೆಗೆದು ಟೇಬಲ್ನ ಮೇಲೆ ಇಟ್ಟಿದ್ದಳು. ಈಗ ಇಶಾನ್ಗೆ ತಾಯಿ, ಅಶು ಮತ್ತು ದಿಯಾ ಮೂವರೂ ಸೇರಿಕೊಂಡು ತನ್ನನ್ನು ಗೋಳು ಹೊಯ್ದುಕೊಳ್ಳಲೇ ಈ ರೀತಿ ನಾಟಕವಾಡಿದ್ದಾರೆ ಎಂದು ಅರ್ಥವಾಗಿತ್ತು. ದಿಯಾ ಬಳಿ ಮುನಿಸಿಕೊಳ್ಳಬೇಕು, ಕೋಪಿಸಿಕೊಳ್ಳಬೇಕು ಎಂದುಕೊಂಡರೂ ಅವಳಿಂದ ಕಣ್ಣು ಕೀಳಲಾಗುತ್ತಿಲ್ಲ ಇಶಾನ್ಗೆ. ಕಿಟಕಿಯ ಬಳಿ ಇದ್ದ ಇಶಾನ್ ಈಗ ಅವಳತ್ತ ಬಂದು, ನೀವೆಲ್ಲರೂ ಸೇರಿಕೊಂಡು ನನ್ನ ಹತ್ತಿರ ನಾಟಕ ಆಡಿ ಗೋಳು ಹೊಯ್ದುಕೊಂಡು ಮಜಾ ತಗೋತಾ ಇದ್ದೀರಾ? ನೀನು ಮನೆಯಲ್ಲಿಲ್ಲ ಅಂತ ನಾನು ಸಂಕಟಪಡ್ತಿರೋದು ನೋಡಿ ಒಳಗೊಳಗೇ ಖುಷಿ ಅನುಭವಿಸ್ತಾ ಇದ್ದೀಯಾ? ನೀನು ಮಾಡಿರೋ ಕೆಲಸಕ್ಕೆ ನಿಂಗೆ ಸರಿಯಾದ ಪನಿಷ್ಮೆಂಟ್ ಕೊಡ್ಲೇಬೇಕು ಎಂದು ಹೇಳುತ್ತಾ ಅವಳ ಎರಡೂ ಕೈಗಳನ್ನು ಹಿಡಿದ. ಅವನ ಬಿಗಿಯಾದ ಸ್ಪರ್ಶಕ್ಕೆ ಅವಳ ಕೈಗಳು ಮೃದುವಾಗಿ ಕಂಪಿಸಲಾರಂಭಿಸಿದ್ದವು. ಈಗ ದಿಯಾ ಕಣ್ಣು ಬಿಟ್ಟು ಅವನನ್ನೇ ನೋಡಿದಳು. ಅದರ ಹಿಂದಿದ್ದ ಬೆಳಕು ಅವನಿಗೆ ಕಾಣಿಸಿತು. ಇಶು, ಪ್ಲೀಸ್ ನನ್ನ ಮೇಲೆ ಕೋಪ ಮಾಡ್ಕೋಬೇಡ. ಇದೆಲ್ಲ ನಿನ್ನ ತಂಗಿಯದೇ ಕೆಲಸ. ಮತ್ತೆ ನೀನು ಮನೆಗೆ ಇಷ್ಟು ಲೇಟಾಗಿ ಬಂದಿದ್ದಕ್ಕೆ ನಿಮ್ಮ ಅಮ್ಮಂಗೂ ನಿಮ್ಮೇಲೆ ಕೋಪ ಬಂದಿದೆ. ಅವರು ಸಾಥ್ ಕೊಟ್ರು ಎಂದು ಹೇಳುವಾಗ ಅವಳ ಕಣ್ಣುಗಳು ನೆಲ ನೋಡುತ್ತಿದ್ದವು. ಅವಳ ನೀಳೆವೆಗಳು ಕೆನ್ನೆಯ ಮೇಲೆ ಹಾಯಾಗಿ ಮಲಗಿತ್ತು. ಬಿಳಿಯ ಸೀರೆಯಲ್ಲಿ ರೂಮ್ನಲ್ಲಿ ಪಸರಿಸಿದ್ದ ಬೆಳಕಿನಲ್ಲಿ ದಂತದ ಶಿಲಾಬಾಲಿಕೆಯಂತೆ ಕಾಣುತ್ತಿದ್ದಳು ಇಶಾನ್ನ ಕಣ್ಣಿಗೆ. ಅವಳ ಸೌಂದರ್ಯಕ್ಕೆ ಅವನು ಸೋತು ಶರಣಾಗಿ ಹೋಗಿದ್ದ. ಅಶುವಿನ ತುಂಟತನ ಅವನಿಗೆ ಗೊತ್ತಿತ್ತಲ್ಲ.
ಅತ್ತಿಗೆ, ಇನ್ಮುಂದೆ ಯಾವತ್ತೂ ಲೇಟಾಗಿ ಬರಲ್ಲ ಅಂತ ಅಣ್ಣ ಹೇಳಿದ್ಮೇಲೇನೆ ನೀವು ಅವನನ್ನ ನಿಮ್ಮ ಹತ್ರ ಸೇರಿಸ್ಕೊಳ್ಳಿ. ಇಲ್ಲಾಂದ್ರೆ ಒಂಚೂರೂ ಕರುಣೆ ತೋರಿಸದೆ ಅವನನ್ನ ರೂಮ್ನಿಂದ ಹೊರಗೆ ಕಳುಹಿಸಿಬಿಡಿ. ಆಗ ಅಣ್ಣಂಗೆ ಬುದ್ಧಿ ಬರುತ್ತೆ ಎಂದು ಹೇಳಿ ಕಳುಹಿಸಿದ್ದಳು ಅಶು. ಆದರೆ ದಿಯಾಗೆ ಹಾಗೆ ಹೇಳಲು ಸಾಧ್ಯವಾಗದೆ ಅವಳು ಸುಮ್ಮನಿದ್ದಳು. ಕೆಲಸ ಮಾಡಿ ದಣಿದು ಬಂದವನನ್ನು ಮತ್ತೂ ಕಾಡಿಸುವ ಮನಸ್ಸಾಗಲಿಲ್ಲ ದಿಯಾಗೆ. ಈ ಬೆಳದಿಂಗಳ ರಾತ್ರಿಯಲ್ಲಿ ಪಕ್ಕದಲ್ಲಿ ಮುದ್ದಾದ ಸುಂದರವಾದ ಪತ್ನಿ ಇದ್ದರೆ ಎಂತಹ ಅರಸಿಕನೂ ರಸಿಕನಾದಾನು. ಇಂದು ಅವಳದಲ್ಲದ ತಪ್ಪಿಗೆ ಅವಳಲ್ಲಿ ಮುನಿಸಿಕೊಂಡು ಈ ಸುಂದರವಾದ ರಾತ್ರಿಯನ್ನು ವ್ಯರ್ಥ ಮಾಡುವ ಮನಸ್ಸಾಗಲಿಲ್ಲ ಇಶಾನ್ಗೆ. ಇಷ್ಟು ಹೊತ್ತು ಅವಳಿಗಾಗಿಯೇ ಪರಿತಪಿಸುತ್ತಿದ್ದವನು ಈಗ ಅವಳೇ ತನ್ನ ಮುಂದೆ ಪ್ರತ್ಯಕ್ಷವಾದಾಗ ಅವಳ ಮೇಲೆ ಮುನಿಸಿಕೊಂಡರೂ ಅವನ ಮನಸ್ಸಿಗೆ ತಂಪಾಗಿತ್ತು. ಅವಳಿಂದ ದೂರ ಉಳಿದುಕೊಳ್ಳಲು ಮನಸ್ಸಾಗದೆ ಮೃದುವಾಗಿ ಅವಳ ಕೆನ್ನೆ ಸವರಿದ ಇಶಾನ್. ನೀನು ಜೀವಂತ ಮೂರ್ತಿಯೋ, ಶಿಲಾ ಬಾಲಿಕೆಯೋ, ಮದನಿಕೆಯೋ ತಿಳಿತಿಲ್ಲ. ಅಪ್ಸರೆಯರು ಶಾಪಗ್ರಸ್ತರಾಗಿ ಭೂಮಿಗೆ ಬರ್ತಾರಂತೆ. ನೀನು ದೇವಲೋಕದ ಅಪ್ಸರೆಯೋ? ಅವಳು ಕಣ್ಣೆತ್ತಿ ಅವನನ್ನು ನೋಡುವ ಸಾಹಸ ಮಾಡಲಿಲ್ಲ. ದಿಯಾ ಅವನು ತನ್ನಲ್ಲಿ ಮುನಿಸಿಕೊಂಡು ಜಗಳವಾಡಬಹುದು, ತನ್ನ ಮೇಲೆ ರೇಗಬಹುದು ಎಂದು ಅಂದುಕೊಂಡಿದ್ದಳು. ನಿಜ ಹೇಳಬೇಕೆಂದರೆ ರೂಮ್ಗೆ ಬರುವಾಗ ಅವಳು ಭಯದಿಂದಲೇ ಬಂದಿದ್ದಳು. ಆದರೆ ಅವಳು ಭಯಪಟ್ಟಂತೇನೂ ಆಗಿರಲಿಲ್ಲ. ಇಶು ಏನೂ ನಿನ್ನ ಮೇಲೆ ಕೋಪ ಮಾಡಿಕೊಳ್ಳಲ್ಲ. ಹಾಗೇನಾದ್ರೂ ಕೋಪ ಮಾಡ್ಕೊಂಡ್ರೆ ನಷ್ಟ ಅವನಿಗೇನೆ. ಅವನಿಗೆ ನಿನ್ನ ಕಂಡ್ರೆ ತುಂಬಾ ಇಷ್ಟ ಇದೆ. ಅವನ ಕೋಪ ಇದ್ರೂ ಎರಡು ನಿಮಿಷದ್ದು ಅಷ್ಟೇ. ಆಮೇಲೆ ಅವನು ಸರಿ ಹೋಗ್ತಾನೆ ಎಂದು ಧೈರ್ಯ ಹೇಳಿ, ನಿನ್ನ ಕಾಣದೆ ಅವನಿಗೆ ಸರಿಯಾಗಿ ಊಟ ಸೇರ್ಲಿಲ್ಲ. ಹೊಟ್ಟೆ ಹಸಿವಾಗಿಕೊಂಡು ಮಲಗೋದು ಬೇಡ. ಹಾಲು ಹಣ್ಣು ತಗೊಂಡ್ಹೋಗಿ ಕೊಡು. ಇಷ್ಟು ಸುಂದರವಾದ ಪತ್ನಿ ಕೈಯಾರೆ ಹಾಲು ಹಣ್ಣು ಕೊಟ್ರೆ ಅವನು ಖಂಡಿತ ಬೇಡ ಅನ್ನಲ್ಲ ನೋಡ್ತಾ ಇರು ಎಂದು ಧೈರ್ಯ ಹೇಳಿ ಸೊಸೆಯನ್ನು ರೂಮ್ಗೆ ಕಳುಹಿಸಿದ್ದರು ಮಾಳವಿಕಾ. ದಿಯಾ, ನಿನ್ನ ನೋಡ್ತಿದ್ರೆ ಕಣ್ಣು ತಂಪಾಗುತ್ತೆ. ನೋಡ್ತಾನೆ ಇರ್ಬೇಕು ಅನ್ನಿಸುತ್ತೆ. ಇಷ್ಟು ಹೊತ್ತು ಮನೇಲೇ ಇದ್ಕೊಂಡು ನನ್ನಿಂದ ದೂರ ಇದ್ದು ನನ್ನ ಕಾಡಿಸಿಬಿಟ್ಟಿಯಲ್ಲ ಯಾಕೆ? ನಿಮ್ಮಮ್ಮನ್ಮನೆಗೆ ನಾನು ನಿನ್ನ ಜೊತೆ ಬಂದಿಲ್ಲ ಅಂತ ನಿಂಗೆ ನನ್ಮೇಲೆ ಕೋಪ ಇತ್ತಾ? ಇಷ್ಟು ಹೊತ್ತು ನಿಂಗಾಗಿ ಕಾತರಿಸಿ ಬಂದ ನನ್ನನ್ನ ದೂರ ಇಡೋಕೆ ನಿಂಗೆ ಮನಸ್ಸಾದ್ರೂ ಹೇಗೆ ಬಂತು ಎಂದು ಅವಳನ್ನು ಪ್ರಶ್ನಿಸುತ್ತಾ ಅವಳು ಮುಡಿದಿದ್ದ ಜಾಜಿ ಮಲ್ಲಿಗೆ ಹೂವಿನ ಮೇಲೆ ಮೃದುವಾಗಿ ಕೈಯಾಡಿಸಿದ ಇಶಾನ್. ನೀನು ಮುಡ್ದಿರೋ ಈ ಜಾಜಿ ಮಲ್ಲಿಗೆ ಹೂವು ನಂಗೆ ಮತ್ತು ಏರಿಸ್ತಾ ಇದೆ. ಹೊರಗೆ ನೋಡಿದ್ಯಾ ಬೆಳದಿಂಗಳ ರಾತ್ರಿ. ಇವತ್ತು ರಾತ್ರಿ ನೀನು ನನ್ಜೊತೆ ಇಲ್ದೇ ಇದ್ದಿದ್ರೆ ನಂಗೆ ನಿದ್ದೆ ಬರ್ತಾ ಇರ್ಲಿಲ್ಲ ದಿಯಾ. ಯಾವತ್ತೂ ನನ್ನ ಬಿಟ್ಟು ಬಿಟ್ಟು ಹೋಗ್ಬೇಡ ಪ್ಲೀಸ್. ನಿನ್ನ ಬಿಟ್ಟು ಬದುಕೋ ಶಕ್ತಿ ನಂಗಂತೂ ಇಲ್ಲ. ಅವನ ಸ್ವರದಲ್ಲಿದ್ದ ಬೇಡಿಕೆ ಅವಳಿಗೆ ಅರ್ಥವಾಗಿತ್ತು. ಸದ್ಯಕ್ಕೆ ನೀನು ಜೀವಂತ ಶಿಲಾಬಾಲಿಕೆಯೋ ಅಂತ ನೋಡ್ಬೇಕಾಗಿದೆ ಎಂದು ಹೇಳುತ್ತಾ ಅವಳ ಸೊಂಟದ ಸುತ್ತ ಕೈಹಾಕಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡ ಇಶಾನ್ ಅವಳ ಕೆನ್ನೆಯ ಮೇಲೆ ಮೃದುವಾಗಿ ತುಟಿಯೂರಿ, ದಿಯಾ ಡಾರ್ಲಿಂಗ್, ನೀನಿವತ್ತು ತುಂಬಾ ತುಂಬಾ ಸುಂದರವಾಗಿ ಕಾಣಿಸ್ತೀಯ. ಚೆನ್ನಾಗಿ ಅಲಂಕರಿಸಿಕೊಂಡಿದ್ದೀಯ. ಇವತ್ತಿನ ಈ ಅಲಂಕಾರ ಪೂರ್ತಿ ನಂಗೆ ತಾನೆ? ಖಂಡಿತ ಅದನ್ನ ವೇಸ್ಟ್ ಮಾಡೋಕೆ ಬಿಡಲ್ಲ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಂಡು ಮುತ್ತಿನ ಮಳೆಗರೆಯಲಾರಂಭಿಸಿದ್ದ ಇಶಾನ್. ಅವನ ಒರಟು ಮೀಸೆಯಿಂದಾಗಿ ಅವಳ ಕೆನ್ನೆ ಕೆಂಪಾಗಿತ್ತು. ಇಶು ಪ್ಲೀಸ್ ಬಿಡು ನನ್ನ, ನಂಗೆ ನೋವಾಗುತ್ತೆ ಎಂದು ನಸುಮುನಿದು ಅವನ ಮುಖವನ್ನು ದೂರ ತಳ್ಳಿದಳು ದಿಯಾ.
ಹೌದಾ ಚಿನ್ನ, ನೋವಾಯ್ತಾ? ಎಲ್ಲಿ ನೋವಾಯಿತು ಅಂತ ಹೇಳು, ನಾನು ಈಗಲೇ ಅದನ್ನ ತೆಗೆದು ಬಿಡ್ತೀನಿ ಎಂದು ಹೇಳುತ್ತಾ ಇಶಾನ್ ಮತ್ತೆ ಅವಳ ಕೆನ್ನೆಯತ್ತ ಬಾಗಿದಾಗ ಅವಳು ಅವನನ್ನು ತಡೆದು ಹೇಳಿದಳು. ಏನ್ ಇಶು, ನೀನು ಚಿಕ್ಕ ಮಕ್ಕಳತ್ರ ಹೇಳ್ತಾ ಇರೋ ಹಾಗೆ ನನ್ನತ್ರ ಹೇಳ್ತಾ ಇದ್ದೀಯಲ್ಲ, ಆಗಿರೋ ನೋವು ತೆಗೆದು ಬಿಸಾಕೋಕೆ ಸಾಧ್ಯನಾ? ಹಾಗೆಲ್ಲ ಯಾರು ಹೇಳ್ತಾರೆ ಗೊತ್ತಾ? ಅದೆಲ್ಲ ಅಮ್ಮಂದ್ರು ಬಿದ್ದು ಏಟು ಮಾಡಿ ನೋವಾಗಿ ಅಳ್ತಿರೋ ಮಕ್ಕಳಿಗೆ ಹೇಳ್ತಾರೆ. ಮಕ್ಕಳನ್ನ ರಮಿಸೋಕೆ ಹೇಳೋದಷ್ಟೇ. ಇದೀಗ ಯಾಕೋ ನಿನ್ನ ತುಂಟಾಟ ತುಂಬ ಜಾಸ್ತಿ ಆಗ್ತಾ ಇದೆ. ನಂಗೆ ಉಸಿರಾಡೋಕೂ ಬಿಡ್ತಿಲ್ಲ ನೀನು. ನೀನು ಹೀಗೆ ಆಡ್ತಾ ಇದ್ರೆ ನಾನು ದೊಡ್ಡಪ್ಪನ ಮನೆಗಲ್ಲ, ನಮ್ಮಪ್ಪನ ಮನೆಗೆ ಅಂದ್ರೆ ದುಬೈಗೆ ಹೋಗಿ ಒಂದು ತಿಂಗಳಿದ್ದು ಬರ್ತೀನಿ ಇಶಾನ್ನನ್ನು ಹೆದರಿಸುವ ಉದ್ದೇಶದಿಂದ ಹೇಳಿದಳು ದಿಯಾ.
ಅವಳ ಮಾತು ಕೇಳಿ ಅವನು ಹೆದರಿದಂತೆ ನಟಿಸಿ ಹೇಳಿದ. ಸದ್ಯ ಅಂತಹ ಶಿಕ್ಷೆಯನ್ನ ಯಾವತ್ತೂ ಕೊಡೋಕೆ ಹೋಗ್ಬೇಡ ಚಿನ್ನ. ಇವತ್ತು ಒಂದಿನ ನಿನ್ನ ಬಿಟ್ಟಿರೋಕೆ ತುಂಬ ಕಷ್ಟಪಡ್ತಾ ಇದ್ದೆ. ಇನ್ನು ಒಂದು ತಿಂಗಳು ಅಂದ್ರೆ ನಂಗೆ ತುಂಬ ಭಯವಾಗುತ್ತೆ ಕಣೆ. ಪ್ಲೀಸ್ ನನ್ನ ಬಿಟ್ಟು ಹೋಗ್ಬೇಡ. ಈಗ ನೀನು ಅದೇನ್ ಹೇಳ್ತೀಯೋ ಅದನ್ನ ಕೇಳ್ತೀನಿ ಎಂದು ಹೇಳುತ್ತಾ ತನ್ನ ಬಿಗಿ ಹಿಡಿತವನ್ನು ಸ್ವಲ್ಪ ಸಡಿಲಿಸಿದ ಇಶಾನ್. ದಿಯಾಗೀಗ ನಿರಾಳವಾಗಿ ಉಸಿರಾಡುವಂತಾಯಿತು. ಅವಳು ಸಮಾಧಾನಗೊಂಡಿದ್ದು ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಂಗೆ ಎಲ್ಲಿ ನೋವಾಯ್ತು ಅಂತ ತೋರಿಸಿದ್ರೆ ಈಗ್ಲೇ ಈ ಕ್ಷಣವೇ ನಿನ್ನ ನೋವೆಲ್ಲ ಹೀರಿ ತೆಗೆದುಬಿಡ್ತೀನಿ ಎಂದು ಹೇಳುತ್ತಾ ಇಶಾನ್ ಮೀಸೆ ಚುಚ್ಚಿ ಕೆಂಪಾದ ಜಾಗವನ್ನು ಮೃದುವಾಗಿ ತನ್ನ ನಾಲಿಗೆಯಿಂದಲೇ ಸವರಿದ. ಅವನ ಹಿಡಿತದಲ್ಲಿದ್ದ ಅವಳ ಮೈ ಒಮ್ಮೆಲೇ ರೋಮಾಂಚನವಾಗಿತ್ತು. ಯಾಕ್ ಚಿನ್ನ, ಏನಾಯ್ತು, ಚಳಿ ಆಗ್ತಿದೆಯಾ ಎಂದು ತುಂಟತನದಿಂದ ಅವಳನ್ನು ಕೇಳಿದ ಇಶಾನ್. ವೀಕ್ಷಕರೇ, ನಾನು ಹಾಕುತ್ತಿರುವ ಎರಡು ಕತೆಗಳಲ್ಲಿ ಯಾವ ಕಥೆಯನ್ನು ಮೊದಲು ಹಾಕಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.